ಹಾಯ್, ಹಲೋ, ನಮಸ್ಕಾರ, ಸಲಾಮ್ ಅಲೈಕುಮ್. ನೋಡ್ರಿ, ಬಂದ್ ಕೂಡ್ಲೆ ಏನು ಬಡ ಬಡ ಚಾಲು ಮಾಡ್ದೆ ಅಂತ ಹುಚ್ಚ ಅಂತ ತಿಳ್ಕೊಂಡು ಕಲ್ ತಕೊಂಡು ಹೊಡಿಲಿಕ್ ಬರ್ಬೇಡ್ರಿ. ಯಾಕಂದ್ರ ಯಾವ ದೇವ್ರ ಮೇಲೆ ಆಣೆ ಮಾಡಾದ್ರೂ ಹೇಳ್ತೀನಿ ಅಲ್ರಿ. ಆದ್ರೂ ಈ ರೀತಿ ಮಾತಾಡೋದು ನನ್ಗೊಂದು ಸ್ಪೆಷಾಲಿಟಿ ಐತಿ. ಇದೇನಪ್ಪ ಗುರುತಿಲ್ಲ, ಪರಿಚಯ ಇಲ್ಲ, ಹಂಗ ಸುಮ್ನೆ ಬಂದ್ ಕೂಡ್ಲೆ ಒಂದೇ ಸಮನೆ ಪುರಾಣ ಮಾಡಕತ್ತಾನಲ್ಲ ಅಂತೀರೇನು? ಹಂಗಾರ್ರಿ ಮೊದ್ಲು ನನ್ ಪರಿಚಯ ಮಾಡ್ಕೊಂತೀನಿ. ನನ್ನ ಹೆಸರ್ರಿ ಕಾಮೇಶಿ, ಕಾಮ ಪ್ಲಸ್ ಈಶಾ. ಈ ಹೆಸರಿನ ಸಂಧಿ ಹುಡ್ಕಾಕೋದ್ರ ಸಂಧಿ ಗೊಂದಿ ಒಳಗೆಲ್ಲ ತಿರುಗಿ ಪುನಃ ಇಲ್ಲಿಗೆ ಬರ್ಬೇಕಾಗುದು. ಇನ್ನು ನನ್ನ ಭಾಷೆ ಅಂತೂ ಬಟ್ಲರ್ ಭಾಷೆ. ಈ ಬಟ್ಲರ್ ಭಾಷೆ ಅರ್ಥ ಆ ಬಡ್ಡಿ ಮಗ ಹಿಟ್ಲರ್ನಿಗೂ ಹೊಳೆಯಂಗಿಲ್ಲ. ಅಲ್ಲೇ ಯಾವ್ದೋ ಡಿಂಗ್ ಡಾಂಗು ಈ ಕಡೆಗೆ ಕಮ್ಮಿಂಗು, ಅವಳ ಮ್ಯಾಗ ಪ್ರೇಮದ್ ಮೋಡಿ ಹಾಕಿಂಗು, ಮತ್ ನಾನ್ ಹಾಕ್ತೀನಿ ಅವಳ ಡಾರ್ಲಿಂಗು.
ಅಯ್ಯೋ ಅಯ್ಯೋ, ಹೋಗೋರು ಬರೋರು ಎಲ್ಲ ಹಾತ್ಕೊಂಡು ಹೋಗೋಕ ಬಂದ್ಬಿಡ್ತೀರಿ ನನ್ನ ಪರೋಸು ರೀತಿ. ಏ ಏ, ನಿನಗೆ ಹಣ ನಿನಗ ಬರಬಾರ್ದು ಬರ್ಲೆ, ನಿನ್ನ ಇಲ್ಲ ಗುಂಡಿ ತೋಡೆ ಭೂತ್ಲಿ. ಏನ್ ಮನುಷ್ಯ ಇದೆಯೋ ಮರ್ರಯ್ಯ, ಹೋಗೋ ಬರೋ ಹೆಣ್ಮಕ್ಳಿಗ ದಾರಿ ಸರಿದು ನಿಲ್ಬೇಕನ್ನೋದು ಒಂದೀಟರ ಪರಿಜ್ಞಾನ ಐತಿಲ್ಲ ನಿನಗ? ಈ ನಮೂನೆ ಬಂದಿ
ಅಯ್ಯಯ್ಯಪ್ಪ, ಏನ್ ಪವರ್ ಐತಪ್ಪ ಈ ಹೆಣ್ಣಿನ ಮೈಯಾಗ.
ನಾವು ಹೆಣ್ಮಕ್ಳ ಸ್ಟ್ರಾಂಗ್ ಯಾವತ್ತಿದ್ರು.
ಅಲ್ಲ, ಮೈ ಸೋಕಿದ್ದೆ ತಡ ಹಂಗ ಶೋಕಡ್ದಂಗಾತು, ಮೈ ಕೈ ಎಲ್ಲ ಜುಮ್ಮಿಡ್ದಂಗಾತು.
ಏ, ಒಂದ್ ಈಟು ತಕ್ಕೊಂಡು ಬರ್ಬೇಕಿತ್ತು ಮಾರಯ್ಯ, ನಿನಗೇನಾರ ಐತಿಲ್ಲ ನಿನಗ? ಒಂದೀಟು ತಕ್ಕೊಂಡು ಬರ್ಬೇಕಿತ್ತು.
ಏನದು?
ಏನದು? ಯಾರಿಗೇನು ಹೇಳಿಲ್ಲೋ, ಕಣ್ಣು ತಕ್ಕೊಂಡು ಬರ್ಬೇಕಿತ್ತು. ನಮ್ಮಂತ ಹೆಣ್ಮಕ್ಳು ಬರ್ತಾರ ಅಂತ ನೋಡ್ಕೊಂಡು ಬರ್ಬೇಕಿತ್ತು.
ಏ ದಾರಿ ಮ್ಯಾಗ ಅದ್ ಹೆಂಗ್ ನಡೀಲಿಕ್ಕಾಗ್ತದ? ಜನ ಗಿನ ನೋಡಂಗಿಲ್ಲೇನು?
ನಾವೊಂದಂದ್ರ ಇವ ಒಂದು ತಿಳಿತನ್ರಿ, ಏನದನ್ರಿ ಇವ? ಏ, ನಾ ಏನನ್ನಕತ್ತೀನಿ ಓ ಬೇವರ್ಸಿ ಅಂತವ, ಕಣ್ಣು ತಕ್ಕೊಂಡು ಬರ್ಬೇಕಿತ್ತು.
ನಾನು ಹಂಗ ಹೇಳಿನಿ, ಕಣ್ ತೆಕ್ಕೊಂಡ್ರು ನಾವ್ ಕುರುಡರಾಗ್ತೀವಿ ಅಂದ ಮ್ಯಾಗ ಆಗ ನಾವ್ ಹೆಂಗ್ ನಡಿಲಿಕ್ಕಾಗ್ತದ? ಜನರನ್ನ ನಾವ್ ನೋಡಂಗಿಲ್ಲೇನು ಅಂತ. ಆದ್ರ ನೀ ವಿಪರೀತ ಅರ್ಥ ಮಾಡ್ಕೊಂಡ್ರ ನಾನೇನ್ ಮಾಡ್ಲಿ ಹೇಳ್ರಿ? ಇರ್ಲಿ ಮಿಸ್
ಮಿಸ್ ರಾಗಿಣಿ, ರಾಗಿಣಿ.
ಆ ಅರಗಿಣಿನ.
ಏ, ನಿನ್ನ ಕಿವಿಯನ್ನ ಪೂರ ಬಂದಾಗವೇನ? ಏ ಆಪ, ಅದು ಅರಗಿಣಿ ಅಲ್ಲೋ ಮರ್ರೆಯ, ರಾಗಿಣಿ.
ಆಹಾ, ಎಂತ ಸ್ವೀಟ್ ಹೆಸರು ಮಿಸ್ ರಾಗಿಣಿ. ನಾನ್ ನಿಮ್ಮನ್ನ ಪ್ರೀತಿಯಿಂದ ರಾಗಿ ಅಂತ ಕರಿಬೋದ?
ಬ್ಯಾಡ, ಜೋಳ ಅಂತ ಕರಿ.
ಇಂಥ ರಾಗಿ ಮುದ್ದೆ ಅಂತ ಹೆಣ್ಣನ್ನ
ರಾಗಿ ಮುದ್ದೆನೋ? ಯಾರಾರ ಹೇಳ್ರೋ ಮರ್ರೆ, ರಾಗಿ ಮುದ್ದೆ ಇದ್ದಂಗಿದೀನ? ಬೆಳ್ಳಗ ಒಂದಿಟ್ಟು ದುಂಡು ದುಂಡಕ ಜ್ವಾಳದ ಮುದ್ದೆ ಇದ್ದಂಗಿಲ್ಲ.
ಅಂತ ಹೆಂಗ್ ಕರೀಲಿಕ್ ಸಾಧ್ಯ?
ಏ ಹೂ ಅಂದ್ರ ಸಾಯೋ ಊರ ಬಂದಾಗೈತ ಒಂದೆಲ್ಲ.
ಅದು ಸರಿ, ಬೇಡ ಅಂದ್ರೆ ರಾ ಅನ್ನೋದನ್ನ ಬಿಟ್ಬಿಟ್ಟು ಬರೀ ಗಿಣಿ ಅಂತ ಕರೀಲ, ಅಥವಾ ನಡುವಿನ ಬಿಟ್ಟು ರಾಣಿ ಅಂತ ಕರೀಲ?
ನಡುವಿಂದ ಏನು ಬಿಡ್ತೀಯೋ ನಿನ್ನ ಹೆಣ ಎತ್ತಲಿ, ನಡುವಿಂದ ಏನು ಬಿಡ್ತಿ?
ಮತ್ತೆ ರಾಗಿಣಿ ಅನ್ನೋ ಹೆಸರಲ್ಲಿ ನಡುವಿನ ಗೀ ಬಿಟ್ಟು ರಾಣಿ ಅಂತ ಕರೀಲ ಅಂದೆ.
ಏ ನೀ ಬಾಯಿ ಬಂದಂಗ ಮಾತಾಡ್ದಿ ಅಂದ್ರ ಬಿಕನಾಸಿ ನನ್ನ ಮಗನ ಮಾರಿ ಕಿತ್ತು ಹೋಗಂಗ ಬಡ್ದ ಹಾಕಬಿಡ್ತೀನಿ. ಹೌದು, ನಾ ಯಾರನ್ನೋದು ಗೊತ್ತೈತಿ ನಿನಗ?
ಗೊತ್ತು ಗೊತ್ತು, ನಿನ್ನ ಈ ಅಂಗಾಂಗದ ಮೇಲಿರೋ ಅವಯವಗಳನ್ನ ಎಬ್ಬ ತಗ್ಗುಗಳನ್ನು ನೋಡಿದ್ರೆ ಹೆಣ್ಣಂತ 100ಕ್ಕೆ 99% ಗ್ಯಾರಂಟಿ ಆಗಿರ್ಬೋದು.
ಮ್ಯಾಲಿರೋದನ್ನ ಯಾಕ ನೋಡ್ತಿ?
ಆದ್ರ 1% ಏನೋ ಸ್ವಲ್ಪ ಡೌಟು.
ಏ ಏ ಏ ಮಜನು, ಅದು ಏನದು ಡೌಟ್ ನಿನಗ? ಏನದ ಮಜನು ತಗೊಂಬಂದ್ ಏನು ಡೌಟ್ ಅದು?
ಏ ನಾನ್ ಮಜುನು ಅಲ್ರಿ, ನಾನ್ ಕಾಮೇಶಿ ರೀ.
ಏನಿನ ಕಾಮೇಶಿನರ ಆಗು, ಪರದೇಶಿನರ ಆಗು, ಪರಮೇಶಿನರ ಆಗು, ನನಗೆ ಏನು
ಪರಮೇಶಿ ನಮ್ಮ ಅಪ್ಪನ ಹೆಸರ್ರಿ.
ಅಂದ್ರ ನಿಮ್ಮಪ್ಪ ಪರಮೇಶಿನ, ಅದನ್ ತಗೊಂಡ್ ನಾ ಏನ್ ಮಾಡ್ಲಿ? ನೋಡೋ, ನನ್ನ ತಂಟೆಗೆ ಬರ್ಬೇಡ. ನೆಕ್ಸ್ಟ್ ನಾನು ಈ ಊರಾಗ MLA ಆಗೋ ಜಲಪತಿನ ಮಗಳಿಗೆ ನಾನು ತಿಳಿತೇನೆ.
MLA ಅದು ಮುಂದೆ ಆಗ್ಬೇಕಾಗಿರೋದು. <laughs> ನಾನೆಲ್ಲೋ ನೀನ್ ವಿದ್ಯುತ್ ಮಂತ್ರಿ ಮಗಳೇನೋ ಅನ್ಕೊಂಡೆ.
ಹಂಗ್ಯಾಕ್ ಅನ್ಕೊಂಡಿ?
ಅಲ್ಲ, ನೀ ಡಿಕ್ಕಿ ಹೊಡೆದಾಗ ನಿನ್ ಮೈಯಾಗಿನ ಕರೆಂಟ್ ನಿಂದ ನಂಗೆ ಶಾಕ್ ಹೊಡೆದಂಗ ಆತಲ್ಲ. ನಿಮ್ಮಪ್ಪ ಏನೋ ವಿದ್ಯುತ್ ಮಂತ್ರಿ ಆಗಿರ್ಬೇಕು, ಮತ್ ಅಲ್ಲಿ ಸಪ್ಲೈ ಆಗಿರೋ ವಿದ್ಯುತ್ ಅನ್ನ ತಂದು ನಿನ್ ಮೈಯಾಗ ತುಂಬಿಟ್ಟಿರ್ಬೇಕೇನೋ ಅನ್ಕೊಂಡೆ.
ಏ ಇವ ಬಾಳ ಮಾತಾಡಕತ್ತನ್ರಿ. ಇವನ ಹಿಂಗ ಬಿಟ್ರ ಸುಮ್ಮನೆ ಇರಂಗಿಲ್ಲ. ಏ ನೀ ಹಿಂಗ ಮಾತಾಡಿದಿ ಅಂದ್ರೆ ಕೆನ್ನಿ ಮ್ಯಾಗ ಒಂದು ಕೊಡ್ತೀನಿ.
ಏನ್ ಮುತ್ತ
ಮುತ್ತಲ್ಲ ಪೆಟ್ಟು.
ಕೊಡ್ರಲ್ಲ, ಮತ್ ಯಾರು ಬೇಡ ಅಂತಾರೆ? ಈ ರೀತಿ ಆದ್ರೂ ನನ್ ಸ್ಪರ್ಶ ನಿನ್ ಮ್ಯಾಗಾದ್ರ ನನ್ ಜನ್ಮ ಸಾರ್ಥಕ.
ಏನ ಬರಗೆಟ್ಟ ನಿಂತನು ಮರ್ರಯ್ಯ, ಹೆಣ್ಮಕ್ಳನ್ನು ಮಾರಿನ ಇನ್ನೂವರೆಗೂ ನೋಡ ಇಲ್ಲ ಅನ್ಸುತ್ರಿ. ಆದ್ರೂ ಹುಡುಗ ನೋಡಕ್ ಒಂದಿಟ್ಟು ತೆಳ್ಳಗ ಬೆಳ್ಳಗ ನನ್ನಂಗ ಕುಳ್ಳಗ ಅದನ್ನ ಹೆಂಗಾರ ಮಾಡಿ ಯಾವ ಊರು ಅಂತ ವಿಚಾರಿಸ್ಬಿಡಣ. ಅಂದಂಗ ನೀ ಯಾರು, ಇಲ್ಲಿಂದ ಎಲ್ಲಿಂದ ಬಂದು, ಯಾವ ಊರು?
ಎಷ್ಟಂತ ಪ್ರಶ್ನೆ ಕೇಳ್ತೀರ್ರಿ ಒಂದೇ ಸುಮ್ಮನೆ?
ಹೌದು, ಹಂಗ
ಅಲ್ಲ, ಕೋರ್ಟ್ನಾಗ ವಕೀಲರು ಕೇಳೋ ಹಂಗ ಪ್ರಶ್ನೆಗಳ ಸುರಿ ಮಾಡಕ್ಕೆ
ಹಂಗ ನಾವು ಪಟ್ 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 ಅನ್ನದ. ಯಾರು ನೀನು, ಎಲ್ಲಿಂದ ಬಂದಿ?
ನೀವೇನು ಲಾ ಅಭ್ಯಾಸ ಮಾಡಿದೇನ್ರಿ?
ಯಪ್ಪ, ಯಾವ ಅಭ್ಯಾಸ ಮಾಡ್ಲು? ನಾನೀಗ ಸದ್ಯಕ್ಕ ಲವ್ ಅಭ್ಯಾಸ ಮಾಡ್ಬೇಕಂತ ಈ ಊರ್ನಾಗ ಯಾರ ಗುರುಗಳಿದಾರ ಅಂತ ಹುಡ್ಕೊಂಡ್ ಬಂದೀನಿ ನೋಡ್ರಿ. ಲವ್ ಅಭ್ಯಾಸ, ಲವ್ ಅಭ್ಯಾಸ ಮಾಡ್ಬೇಕಂತ ಇದ್ದೀನಿ.
ಏನು
ಗುರುಗಳು ಯಾರು ಇದಾರೆ ಇಲ್ಲಿ?
ನೀವು ಅಂದ್ರ ನಾಳೆನೇ ಇಷ್ಟು ನಿಲ್ತಾರ ಲವ್ ಅಭ್ಯಾಸ ಕಲ್ಸಾಕ?
ಹಾ, ಅಂದ್ರ ನೀವು ಕಲ್ಸಂಗ ಇದೀರ್ರಿ, ನೀವು ಕಲಿಸ್ತೀರಾ?
ಅಯ್ಯೋ ನಾನ ನೀವ್ ಹೇಳಿದ್ಮ್ಯಾಗ ನಾ ಇಲ್ಲ ಅಂತೀನ? ಇವತ್ತಿಂದಲೇ ಶುರು ಮಾಡ್ತೀನಿ ಲವ್ ಅಭ್ಯಾಸ.
ಫೀಸ್ ಎಷ್ಟು ತಗೊಂತೀರಿ?
ಫೀಸ್ ಅದೆಲ್ಲ ಆಮೇಲೆ ಫಿಕ್ಸ್ ಮಾಡ್ಕೊಳ್ತೀನ್ರಿ. ಇವಾಗ ಒಂದು ಸದ್ಯ ಒಂದ್ ಡಾನ್ಸ್ ಹೊಡೀರ್ರಿ.
ಹೆಂಗಿದ್ರು ಹುಡುಗ ಅಲ್ಲಿ ಬಾಳ ಹುರುಪಲ್ಲಿದ್ದಾನ. ಇದ ಹುರುಪಲ್ಲಿ ನಾವು ಎಬ್ಬಸ್ತಾನ, ಹೌದಿಲ್ರಿ? ಹಾಕು.
ಹುಡುಗಿ ಬಾರೆ ಬಾರೆ ಬಾರೆ, ನೀನೇ ನನ್ನ ಕಣ್ಣಾದೆ. ಹುಡುಗಿ ಬಾರೆ ಬಾರೆ ಬಾರೆ, ನನ್ನ ಕಣ್ಣ ಪಿಂಡಾದೆ.
ನಮ್ಮೂರ ಜಾತ್ರೆಯಲ್ಲಿ, ನಮ್ಮ ಕೇರಿಯಲ್ಲಿ, ನಿನ್ನ ತೋಳಿನಲ್ಲಿ ತೀರಿಸ ಮೋಹದ ಜೋಡಿಯಾಗು ಬಾರ ಬಾ, ಬೇಗ ಬೇಗ ಬಾ, ನಿನಗಾಗಿ ಬಂದಳ ಕುಣಿಯೋಣ ಚಂದನ, ನಿನಗಾಗಿ ಬಂದಳ ಕುಣಿಯೋಣ ನಂದನ.
ಹುಡುಗಿ ಬಾರೆ ಬಾರೆ ಬಾರೆ, ನೀನೇ ನನ್ನ ಕಣ್ಣಾದೆ.
ಓ
ಓ ಚಲುವೆ ಓ ಚಲುವೆಯೇ, ಬಂದೆ ನಾನಿಂದ ನಾನಂಜುವೆ, ಚುಂಬನ ನಿನಗಾಗಿ ನಾ ತಂದೇನೆ ಬನನ್ನ ಜಾಣೆ. ನಮ್ಮೂರ ಜಾತ್ರೆಯಲ್ಲಿ, ನನ್ನ ಕೇರಿಯಲ್ಲಿ, ನನ್ನ ತೋಳಿನಲ್ಲಿ ನಿನ್ನ ಮೋಹದ ಜೋಡಿಯಾಗು ಬಾರ ಬಾ, ಮುತ್ತು ನೀಡು ಬಾರ ಬಾ, ಜೋಡಿಯಾಗು ಬಾರ ಬಾ, ಮುತ್ತು ನೀಡು ಬಾರ ಬಾ. ಹುಡುಗಿ ಬಾರ ಬಾರ ಬಾರ, ನೀನೇ ನನ್ನ ಕಣ್ಣಾದ. ಓ ಚಲುವೆ ಓ ಚಲುವೆಯೇ, ಬಂದೆ ನಾನಿಂದೆ ನಾನೀಗಲೇ, ಚುಂಬನ ನಿನಗಾಗಿ ನಾ ತಂದಿರುವೆ ಬನನ್ನ ಜಾಣೆ.
ನಮ್ಮೂರ ಜಾತ್ರೆಯಲ್ಲಿ, ನಮ್ಮ ಕೇರಿಯಲ್ಲಿ, ನನ್ನ ತೋಳಿನಲ್ಲಿ, ನಿನ್ನ ಮೋಹದಲ್ಲಿ ಜೋಡಿಯಾಗು ಬಾರೆ ಬಾ, ಮುತ್ತು ನೀಡು ಬೇಗ ಬಾ, ಜೋಡಿಯಾಗು ಬಾರೆ ಬಾ, ಮುತ್ತು ನೀಡು ಬೇಗ ಬಾ. ನಿನಗಾಗಿ ಬಂದನ ಮುತ್ತೊಂದು ಚಂದನ.